ಬಂದ್ರಾ? ಸೊ ಬನ್ನಿ ಇವತ್ತಿನ ಅಪ್ಡೇಟ್ ನೋಡೋಣ. ಸೊ ಸೆಪ್ಟೆಂಬರ್ ಎರಡನೇ ತಾರೀಕು ಸುದೀಪ್ ಸರ್ ಅವ್ರದ್ದು ಮತ್ತು ವಿಷ್ಣು ಸರ್ ಅವ್ರದ್ದು ಒಂದು ಹುಟ್ಟುಹಬ್ಬವಿದೆ. ಸೊ ಈ ವರ್ಷದ ಹುಟ್ಟುಹಬ್ಬಕ್ಕೆ ಸುದೀಪ್ ಸರ್ ಅವರು ಒಂದು ಪೋಸ್ಟ್ ಹಾಕಿದ್ದಾರೆ, ಏನಂತ ಹೇಳಿ. ಸೊ ಸೆಪ್ಟೆಂಬರ್ ಎರಡನೇ ತಾರೀಕು ಯಾರು ನಮ್ಮ ಮನೆ ಬಳಿಯಲ್ಲಿ ಬರಬೇಡಿ ಎಂಬುದಾಗಿ ಸುದೀಪ್ ಸರ್ ಅವರು ಒಂದು ಪೋಸ್ಟ್ ಹಾಕಿದ್ದಾರೆ. ಯಾಕೆ ಅಂದರೆ, ಸೊ ಮೊದ ನಿಮಗೆಲ್ಲ ಗೊತ್ತಂಗೆ ಇದೇ ವರ್ಷದಲ್ಲಿ ಅಮ್ಮ ಹೋದರು. ಸೊ ಆದ ಕಾರಣ ಸುದೀಪ್ ಸರ್ ಅವರು ಈ ಥರ ಪೋಸ್ಟ್ ಮಾಡಿದ್ದಾರೆ. ಅಮ್ಮ ಇಲ್ಲದ ಪರಿಸ್ಥಿತಿಯಲ್ಲಿ ನಾನು ಹುಟ್ಟುಹಬ್ಬವನ್ನು ಆಚರಿಸುವುದಿಲ್ಲ, ಸೊ ಯಾರು ಮನೆ ಹತ್ರ ಬರಬೇಡಿ. ಸೊ ಅಮ್ಮ ಇಲ್ಲದ ಈ ವರ್ಷದ ಹುಟ್ಟುಹಬ್ಬದಲ್ಲಿ ನಾನು ಮನೆ ಬಳಿಯಲ್ಲಿ ಶಾಂತವಾದ ರೀತಿಯನ್ನು ನೋಡಲು ಇಷ್ಟಪಡುತ್ತೇನೆ ಎಂಬುದಾಗಿ ಸುದೀಪ್ ಸರ್ ಅವರು ಪೋಸ್ಟಲ್ಲಿ ಹಾಕಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ಅಭಿಮಾನಿಗಳು ನನ್ನ ಪರಿಸ್ಥಿತಿಯನ್ನ ನೀವು ಅರ್ಥ ಮಾಡಿಕೊಳ್ಳುತ್ತೀರಾ ಎಂಬುದಾಗಿ ನಾನು ನಂಬ್ತೇನೆ ಅಂತ ಸುದೀಪ್ ಸರ್ ಹೇಳಿದ್ದಾರೆ. ಮತ್ತೆ ಅಷ್ಟೇ ಅಲ್ಲ ಸ್ನೇಹಿತರೆ, ಪ್ರತಿ ವರ್ಷವೂ ಸುದೀಪ್ ಸರ್ ಅವರು ತಮ್ಮ ಅವರ ಹುಟ್ಟುಹಬ್ಬದ ದಿನ ರಾತ್ರಿ ಹನ್ನೆರಡು ಗಂಟೆಯಿಂದ ಮತ್ತೆ ಒಂದು ದಿನ ಫುಲ್ಲು ಇದ್ರು ಅಭಿಮಾನಿಗಳ ಜೊತೆಯಲ್ಲಿ ಕೇಕ್ ಕಟ್ ಮಾಡ್ತಿದ್ರು, ಮತ್ತೆ ಫೋಟೋಗೆ ಪೋಸ್ ಕೊಡ್ತಿದ್ರು, ಸಂಭ್ರಮಿಸ್ತಿದ್ರು, ಸ್ನೇಹಿತರ ಜೊತೆ ಹೋಗ್ತಾ ಇದ್ರು ಬರ್ತಡೆಗೆ. ಈ ವರ್ಷ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಈ ಹುಟ್ಟುಹಬ್ಬವನ್ನ ನನ್ನ ಮನೆ ಬಳಿಯಲ್ಲಿ ನಾನು ಆಚರಿಸಿಕೊಳ್ಳುವುದಿಲ್ಲ, ಸೊ ಯಾರು ನಮ್ಮ ಮನೆ ಬಳಿಯಲ್ಲಿ ಬರಬೇಡಿ, ಯಾಕೆಂದ್ರೆ ಅಮ್ಮನಿಲ್ಲದ ಕಾರಣ ನಾನು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವುದಿಲ್ಲ ಎಂಬುದಾಗಿ ಸುದೀಪ್ ಸರ್ ಅವರು ಪೋಸ್ಟ್ ಮಾಡಿದ್ದಾರೆ. ಪ್ರತಿ ವರ್ಷ ನಾವು ನೋಡಿದ ಹಾಗೆ ಸುದೀಪ್ ಸರ್ ಅವರ ಮನೆ ಬಳಿಯಲ್ಲಿ ಅಭಿಮಾನಿಗಳು ತುಂಬಾ ಬರ್ತಾ ಇದ್ರು, ಮತ್ತೆ ಹಬ್ಬದ ವಾತಾವರಣ ಒಂದು ಅಲ್ಲಿ ಸೃಷ್ಟಿ ಆಗ್ತಿತ್ತು. ಆದ್ರೆ ಈಗ ಸುದೀಪ್ ಸರ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಯಾರು ಬರಬೇಡಿ, ಅಮ್ಮನಿಲ್ಲದ ಈ ವರ್ಷದ ಹುಟ್ಟುಹಬ್ಬವನ್ನು ನಾನು ಆಚರಿಸಿಕೊಳ್ಳುವುದಿಲ್ಲ ಎಂಬುದಾಗಿ. ಸೊ ಸ್ನೇಹಿತರೆ, ನಿಜವಾಗ್ಲೂ ಅಭಿಮಾನಿಗಳು ನೀವು ಆಗಿದ್ದರೆ ಸುದೀಪ್ ಸರ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅವರ ಹೆಸರಿನಲ್ಲಿ ಆ ಹುಟ್ಟುಹಬ್ಬದ ದಿನ ಬೇರೆ ಯಾವ್ದಾದ್ರು ನೀವು ಸಹಾಯ ಮಾಡಬಹುದು, ಇಲ್ಲದೆ ಇರುವಂತ ಅವರಿಗೆ ಕೂಡ ಕೊಡಬಹುದು. ಅದು ಅವರು ಕೂಡ ಹೇಳಿದ್ದಾರೆ, ಹೇಳ್ತಾನೆ ಇರ್ತಾರೆ. ಸುಮ್ಮನೆ ಬರ್ತ್ಡೇಗಾಗಿ ವ್ಯರ್ಥವಾದ ದುಡ್ಡನ್ನು ಕೂಡ ನೀವು ವೇಸ್ಟ್ ಮಾಡಬಾರ್ದು ಅಂತ ತುಂಬಾ ಕಡೆ ಸುದೀಪ್ ಸರ್ ಅವರು ಹೇಳಿದ್ದಾರೆ. ಸೊ ಅದೇ ದಿನ ನಮ್ಮ ನಿಮ್ಮ ನೆಚ್ಚಿನ ನಾಯಕ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಒಂದು ಹುಟ್ಟುಹಬ್ಬ ಹಬ್ಬವೂ ಕೂಡ ಇದೆ. ಸೊ ಹಾಗಾಗಿ ಈ ವರ್ಷ ನಾವು ಕಾದ್ ನೋಡೋಣ, ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬ ಜನ ಎಲ್ಲಿ ಸೇರ್ತಾರೆ, ಏನು ಮಾಡ್ತಾರೆ, ಯಾವ ರೀತಿಯಾಗಿ ಸೆಪ್ಟೆಂಬರ್ ಎರಡನೇ ತಾರೀಕು ಎರಡು ಕನ್ನಡದ ಒಂದು ದೊಡ್ಡ ಹೀರೋಗಳ ಬರ್ತಡೇನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಕಾದು ನೋಡೋಣ. ಇದೇ ಥರ ಅಪ್ಡೇಟಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.